ಏನಮ್ಮ ಸಮಾಚಾರ?
ಆ ಬಿಸಿಲೇ ಇರಲೇ, ಮಳೆಯೇ ಬರಲೇ, ಕಾಡಲ್ಲಿ ನಾಡಲ್ಲಿ ಅಲ್ಲವೇ.
ಬಾ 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 ಬಾ.
ಹೆಂಗ್ ಹೇಳ್ತೀನಿ ನಾನು? ಸರಿಗಮಪ್ಪ ಹೋಗ್ಬಿಟ್ರೆ ಮಮ್ಮ, ನನ್ನ ಕಂಠ ಒಂಥರ ಹೋಗಿಲ್ಲ, ಕಂಟಿದ್ದಂಗಿಲ್ಲ.
ಏ ಸೂಪರ್ ಮಾಮ. ಏನಮ್ಮಮ್ಮ, ಶೇವಿಂಗು ಕಟಿಂಗು ಫುಲ್ ಹ್ಯಾಂಡ್ಸಮ್ ಕಾಣ್ತೀಯಲ್ಲ.
ನಾನು ಹೆಣ್ಣು ಹೋಗೋಣ ಅಂತ.
ಹೌದಾ? ಅಯ್ಯೋ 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 ಅಯ್ಯೋ, ಎಷ್ಟು ಸುಂದರ ಕಾಣ್ತೀಯೋ. ಅಲ್ಲ, ಒಂದ್ ಹುಡುಗಿ ಮದುವೆ ಆಗ್ತೀನಿ ಅನ್ನೋ ದೊಡ್ಡ ವಿಚಾರ ಅಲ್ಲ ಮಾಮ.
ಹಾ?
ಫಸ್ಟ್ ನಿನಗೆ ಒಂದ್ ಜೊತೆ ಚಪ್ಪಲಿ ತಗೊಳೋ ಯೋಗ್ಯತೆ ಇಲ್ಲ ಐತಾ ಇಲ್ಲ ಅಂತ ನೋಡ್ಕೋಬೇಕು.
ನೋಡ್ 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 ನೋಡ್, ಅದಕ್ಕೆ ನಾನು ನಿನ್ ಜೊತೆ ಬರಲ್ಲ ಅನ್ನೋದು ನಾನು.
ಏ, ರೀಲ್ಸ್ ಆಗೆಲ್ಲ ಮೋಟಿವೇಶನ್ ನೋಡಿಲ್ಲ ನೀನು?
ಏನ್ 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 ಬದನೆಕಾಯಿ?
ನಿನ್ ಕಾಲಿಗೆ ಚಪ್ಪಲಿ ತಗೊಳೋ ಯೋಗ್ಯತೆ ಇಲ್ಲ, ಹೆಣ್ಣು ನೋಡಕ್ ಹೋಗ್ತಾನಂತೀವನು.
ನಾನು ಹೆಂಗ ಸಾಕ್ತೀನಿ?
ಏ, ಹೆಂಗ್ ಸಾಕ್ತೀಯೋ? ಫಸ್ಟ್ ನಿನಗೆ ನೀನೇ ಸಾಕಣಕ್ಕಾಗಲ್ಲ ಅಂದ್ರೆ ಒಂದ್ ಹುಡುಗಿನ ಹಂಗ ಸಾಕ್ತೀಯ ನೀನಲ್ಲಿ? ಏಯ್!
ನಿನ್ ಜೊತೆಗೆ ಬರಲ್ಲ ಹೋಗು.
ಬಾರ್ಲ ಹೋಗ್ಲಿ.
ಬರಕ್ಕಿಲ್ಲ ನಾನು.
ಏ ಬಾರ್ಲ ಹೋಗ್ಲಿ.
ಬರಲ್ಲ.
ಏ ಬಾರ್ಲ.
ನಮ್ಮಣ್ಣ ತಿಪ್ಪಣ್ಣ ನೋಡು, ಮ್ಯಾಗೆ ತಗೊಂಡು ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದಾನೆ, ಬೆಳೆದವನೇ ನಮ್ಮಣ್ಣ. ಎಷ್ಟು ಎತ್ತರ ಬೆಳೆದ್ಬಿಡೋಣ ಅಂದ್ರೆ ನಮ್ಮ ತಿಪ್ಪಣ್ಣ ಒಂದು ಹಾಡು.
ಏ ನಿಮ್ಮ ಅಣ್ಣದ ಒಂದ್ ಹಾಡು ಹೇಳ.
ಹಾಡ?
ಹಾ.
ಹಾ, ಯಾವ್ದು ಅಂದ್ರೆ, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಆ ಬಾನಾದ ರಂಗ ತೆರೆ ಚರೆ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ನಮ್ಮಮ್ಮ.
ಹೇಳ.
30 ದಾಟ್ಬಿಟ್ಟೈತ್ ಕಣಲೆ ಮಮ್ಮ.
30 ಅಲ್ದಿದ್ರೆ 35 ಆಗ್ಲಿ ಬಿಡು, ನಿನ್ನಂತ ಸುಂದರ ಹೆಣ್ ಸಿಗಲ್ಲೇನ?
ಮನೇಲಿ ಸ್ವಲ್ಪನೂ ತಲೆ ಕೆಡ್ಸಂಬಲ್ಲ ನನ್ನ ಬಗ್ಗೆ. ಅವ್ನು ಉಣ್ಣ ತಿನ್ನ ಬಿಟ್ನ, ಬಟ್ಟೆ ಒಗೆಯರ್ ದಿಕ್ಕಿಲ್ಲಪ್ಪ. ನಾನೇ ತೊಳ್ಕ ಕೆರೆಗೆ ಹೋಗಿ ನಾನೇ ತೊಳ್ಕೊಂಬಂದಿನ ಯಾ.
ಇಲ್ಲ, ಮಗ ಮಾಡ್ಕೊಂಡ್ ತಿನ್ನ ಮಗ ಅಂತ ಹಂಗ್ ಮಾಡ್ತಿದಾರೆ.
ಅಯ್ಯೋ ಮಮ್ಮ.
ಹಾ.
ನನ್ನ ಕ್ಲಾಸ್ಮೇಟ್ ರೋಜ ಬತ್ತಳು, ಜೊತೆಗೆ ಓದಿದ್ದು.
ಹಾ.
ಬಾ ಮಮ್ಮ.
ಹಾ.
ಏನಾದ್ರು ಮಾಡಿ ಪಟಾಶಿ ಬಿಟ್ರೆ 5 ಎಕರೆ ಅಡಿಕೆ ತೋಟ.
ಹಾ. ಹಾ.
ಅಯ್ಯಯ್ಯೋ, ಕುತ್ಕೊಂಡ್ ತಿನ್ಬೋದು ಮಾಮ. ಕುತ್ಕೊಂಡೇನು ಕಾಲಿ ಮೇಲೆ ಕಾಲಕ್ಕೇನ್ ತಿನ್ಬೋದು.
ಹಾ. ಹೌದಾ?
ಪಟಾಯಿಸಿ ನೋಡು.
ಒಟ್ಟಿ ಸೆಟ್ಲ್ ಆಗ್ಬೇಕಂತ ನೀನು.
ಯಾ, ನೀನು ಸ್ವಲ್ಪ ಸೈಡಿಗಿರು ನೀನು.
ಹಾ.
ಹ್ಯಾಂಡ್ಸಮ್ ಮಗ ಇದೆಯಲ್ಲ.
ಹಾ.
ಹೆಂಗ ಸ್ವಲ್ಪ ಸೈಡಿ ಬಾ.
Okay okay.
Hi Karthik.
Hi Reshma.
ಹೇಗಿದ್ದೀರಾ?
ಓ ಸೂಪರ್.
ಏನ್ ಶಿವಣ್ಣ?
ಏನು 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 ಇನ್ನೊಂದ್ಸತಿ ಹೇಳು.
ಏನ್ ಶಿವಣ್ಣ?
ಯಾರಿಗೆ ಅಣ್ಣ? ಯಾವ ಅಣ್ಣ? ನೋಡ್ಲ, ನೋಡು ಹೆಂಗಂತಾರ ನೋಡು. ನನ್ನ ಜೊತೆ ಓದ್ದಾರ ಅವಳು. ಅವಳಿಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಐತಾ? ಹಾ, ಅಣ್ಣ ಅಂತಾಳೆ. ಇವ್ ಹೋಲಿ ಶಿವು ಅಂದ್ರೆ ಏನೋ ಒಂದು ಸ್ವಲ್ಪ ಇತ್ತಿದ್ದಿ. ನನಗಿಂತ ಸಣ್ಣನಲ್ಲ ನೀನು, ನಿನ್ನೆ ಶಿವು ಕಾರ್ತಿಕ್ ಅಂದ್ಬಿಟ್ರು. ಇನ್ನು ಹತ್ತುಕೋ ಪೌಷ್ಯ ಪೌಷ್ಯ ಪೋಯ್.
ಏ, ನನ್ನ ದೋಸ್ತ್ ಪೆಟ್ಟು ಕೊಡು. ಅದಕ್ಕೆ ನಿಮ್ಗೆ ಏನು ಕೊಡಬಾರ್ದು.
ಇರ್ಲಿ ಬಿಡಲೇ, ಸಮಾಧಾನ ಮಾಡ್ಕೊಳ್ಳಲೆ.
ಏನ್ ಸಮಾಧಾನ? ಅದಕ್ಕೆ ನಿಮ್ಮ ಹತ್ರ ಜೊತೆಗೆ ಕರ್ಕೊಂಡ್ಬರ್ಬಾರ್ದು. ಫ್ರೆಂಡ್ಶಿಪ್ಗೆ ದ್ರೋಹ ಬಗ್ದು ಬಿಡ್ತೀರಿ ನೀವು. ಉಂಟು ಮನೆಗೆ ಎರಡು ಬಗ್ಗೆ ಕಣ ನೀವು. ಮುಂದೆ ಅವಾಗ ನಮ್ಮ ತಾತ 20 ವರ್ಷದ ಕಾಲದಾಗೆ ನಮ್ಮ ತಾತರು ಮೊಮ್ಮಕ್ಕಳು ಕಾಣ್ತೀವಿಲ್ಲ ಅನ್ನೋರು. ಈಗಿನ ಕಾಲದಾಗೆ ಹೆಂಡ್ತಿನ ಕಾಣ್ತೀನಿಲ್ಲ ಅನ್ನೋದು ಕನಸಾಗ್ಬಿಡತ್ತೆ ನನಗೆ. ಏನ್ ಸಮಾಧಾನ?
ಸಮಾಧಾನ ಮಾಡ್ಕೊ.
ಅವಳು ಅಂದಿದ್ದ ಮಾತಿಗೆ ಮೈಯೊಳಗೆ ಬ್ಲಡ್ ಇರುತ್ತಲ್ಲ, ಸರಕ್ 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 ಅನ್ನುತ್ತೆ ನನಗೆ.
ಹಾ.
ನನ್ನ ಫ್ರೆಂಡಂದು ಮದುವೆ, ನಮ್ದು ಇನ್ನೂ ಇಲ್ಲ.
ನೋವು ಮಾಡಿ. ಹಾ.
ಬಟ್ಟೆ ತೊಳೆಯಾರಿಲ್ಲ, ಅಡುಗೆ ಮಾಡಾರಿಲ್ಲ, ಉಣ್ಣಕ್ಕಿಕ್ಕಾರಿಲ್ಲ. ಮಮ್ಮ, ಅವಳು ನನ್ನ ಅಣ್ಣ ಅಂದಾಳಲ್ಲ ಅಲ್ಲಿ, ಅವಳೆ ನಾಳೆ ಅವ್ರ ಮನೆ ಮುಂದಕ್ಕೆ ಹೋಗಿ ಅವಳಿಗೆ I love letter ಕೊಟ್ಟೆ ಕೊಡ್ತೀನಿ ಕಣೆ, ಬಿಡಲ್ಲ.
ಹಾ. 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 ಹಾ.
ಅವಳ ಲವ್ ಮಾಡಿದ್ರೆ ಬಿಡಲ್ಲ ನಾನು.
ಹೌದು.
ಲೇ ಬರ್ತೀನಿ ಕಣೆ, ನಾಳೆ ನಿಮ್ಮ ಮನೆಗೆ ಬರ್ತೀನಿ. ಈ ಅಂಜದ ಗಂಡು ಏನಂತ ತೋರಿಸ್ದೆ ತೋರಿಸ್ತೀನಿ ಕಣೆ. ನಾಳೆ ಚಪ್ಪಲಿ ತಗೊಂಡು ಆಕೆ ಮುಂದೆ ನಿಮ್ಮ ಮನೆಗೆ ಬರ್ತೀನಿ.
ಏನ್ ಶಿವಣ್ಣ, ನಮಸ್ತೆ.
ನಮಸ್ತೆ.
ಏನ್ ಮದ್ವೆ ಅಂತ ನಿಂದು? ನಿಮ್ ಫ್ರೆಂಡ್ಗಳದೆಲ್ಲ ಮದ್ವೆ ಆಯ್ತು, ನಿಂದ ಯಾಕೆ ಮದ್ವೆ ಆಗಿಲ್ಲ?
ಯಾಕಪ್ಪ ನನ್ನ ಮದುವೆಗೆ ಯಾಕೆ ಚಿಂತೆ ನಿಮಗೆ? ಏನು ನನ್ನ ಮದುವೆದೇನು ಬಾಡೂಟ ಹಾಕ್ಸಂತೆ ನಿಮಗೆ ಬರ್ಕೊಟ್ಟಿದ್ನಿ? ಹಾಂ,
ಈ ಮಕ್ಕಳು ಯಾರು ಹಣ್ಣು ಕೊಡ್ತಾರೆ?
ಏನಂದಿದ್ದೆ ಏನ್ರ?
ಕನ್ನಡ ಮಕ ನೋಡ್ಕೊಂಡಿ ಕನ್ನಡದಾಗ.
ಕನ್ನಡ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ನು ಜರ್ಕೆ ನನ್ ಮಕ್ಳು ಸರ್ ಅವ್ನು.